ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Cook likey ಚಾನಲ್ಗೆ ಸ್ವಾಗತ. ಕೆಲವೊಮ್ಮೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಆರೋಗ್ಯದ ಸಮಸ್ಯೆ ಕಾಣಿಸ್ಕೊಳ್ತದೆ. ಕೆಲವು ಆರೋಗ್ಯದ ಸಮಸ್ಯೆಗಳು ತುಂಬ ಚಿಕ್ಕದು ಅನಿಸುತ್ತೆ ನಮಗೆ. ಅದರಲ್ಲಿ ಉಗುರು ಸುತ್ತು ಕೂಡ ಒಂದು. ಉಗುರು ಸುತ್ತು ಕೈ ಕಾಲು ಎರಡು ಕಡೆನೂ ಆಗುತ್ತೆ. ಇದು ಮಳೆಗಾಲದಲ್ಲಂತೂ ತುಂಬಾ ಜಾಸ್ತಿ ಕಾಣಿಸ್ಕೊಳ್ತದೆ. ಯಾಕಂದರೆ ನಾವು ಹೊರಗಡೆ ಹೋಗಿ ಬಂದು ಉಗುರುಗಳನ್ನು ಚೆನ್ನಾಗಿ ಬ್ರಷ್ ಮಾಡಿ ತೊಳ್ಕೊಬೇಕು. ಉಗುರಲ್ಲಿ ಮಣ್ಣು ಸೇರಿಕೊಂಡ್ರೆ ಜಾಸ್ತಿಯಾಗಿ ಉಗುರು ಸುತ್ತು ಆಗುತ್ತೆ. ಒಂದು ವರ್ಷದ ಹಿಂದೆ ನನಗೂ ಕೂಡ ಆಗಿತ್ತು. ಈ ದೊಡ್ಡ ಬೆರಳಿದೆಯಲ್ಲ, ಅದು ಊದ್ಕೊಂಡು ಕೀವು ಕೂಡ ಆಗಿತ್ತು. ನಾನು ಅದನ್ನು ನಿಧಾನಕ್ಕೆ ಕೀವನ್ನು ತೆಗೆದು ಬೆರಳನ್ನು ವಾಶ್ ಮಾಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಲೋಷನ್ ಯೂಸ್ ಮಾಡಿದೆ ಅಂತ. ಅದನ್ನು ಒಂದು ಎರಡು ಡ್ರಾಪಷ್ಟು ಹಾಕಿ ಬಿಡ್ತಾ ಇದ್ದೆ. ರಾತ್ರಿ ಯಾವಾಗಲೂ ಮಲಗುವಾಗ ಅದನ್ನು ಯೂಸ್ ಮಾಡ್ತಾ ಇದ್ದೆ. ಒಂದು ವಾರ ಈ ಲೋಷನ್ನ ಯೂಸ್ ಮಾಡಿದ್ದೆ. ಬೇಗನೆ ನನಗೆ ಉಗುರು ಸುತ್ತು ಕಡಿಮೆ ಆಗಿತ್ತು. ಇದಕ್ಕೆ ನಾನು 130 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ಇದು, 30 ml bottle. ಆದರೆ ಕೆಲವೊಂದು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಾತ್ರ ಇದು ಸಿಗುತ್ತೆ. ನಾನು ಕೂಡ ಸುಮಾರು ಕಡೆ ಹುಡುಕಾಡಿ ಕೊನೆಗೆ ಸಿಕ್ತು. ಕ್ಯಾಂಡಿಡ್ ಲೋಷನ್ನ ಯೂಸ್ ಮಾಡಿದ ಮೇಲೆ ನನಗೆ ಯಾವ ಥರ ರಿಸಲ್ಟ್ ಬಂತು ಅಂತ ನಾನು ಹೇಳ್ತಾ ಇದ್ದೀನಿ. ನನಗೆ ಇದು ತುಂಬ ಎಫೆಕ್ಟಿವ್ ಅನಿಸೋದ್ರಿಂದ ಮಳೆಗಾಲದಲ್ಲಿ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಈ ವಿಡಿಯೋನ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಉಗುರು ಸುತ್ತು ಇದ್ದರೆ ಈ ಲೋಷನ್ನ ಒಮ್ಮೆ ಯೂಸ್ ಮಾಡಿ ನೋಡಿ, ಆಮೇಲೆ ನಿಮ್ಮ ರಿಸಲ್ಟನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.